ಎಲ್ಲರೂ ಹೇಗಿದ್ದೀರಿ ಚೆನ್ನಾಗಿದ್ದೀರಾ ಈ ಕಡೆ ಬಂದ ಹಾಗೆಲ್ಲ ಬಹಳ ಒಂದು ಯಾವ್ದಾದ್ರು ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಕರೆದಿದ್ದೀರಿ ಕರೆದಾಗೆಲ್ಲ ಪ್ರೀತಿ ತೋರಿಸಿದ್ದೀರಿ ಗೌರವ ಕೊಟ್ಟಿದ್ದೀರಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ನನ್ನ ಪ್ರೀತಿಯ ನನ್ನ ತಾಯಿ ಕೂಡ ಈ ಕಡೆಯವರೇ ಆಗಿರೋದ್ರಿಂದ ಒಂದು ವಿಶೇಷವಾದ ಅಂಟು ನನಗೆ ಈ ಕಡೆ ಇದ್ದೇ ಇರುತ್ತೆ ಭಾಳ ಪ್ರೀತಿಯಿಂದ ಸಾಕಿದ್ದಂತೂ ಸತ್ಯ ಅವರಾದರೆ ನನಗೆ ತುಳು ಹೇಳ್ಕೊಟ್ಟಿಲ್ಲ ರೀ ಅದೊಂದು ಬರೋಲ್ಲ ಟ್ರೈ ಮಾಡ್ತಾ ಇದ್ದೀನಿ ಬಟ್ ಗುರುಕಿರಣ್ ಅವರು ಬರೀ ನನಗೆ ಬೈಗಳ ಮಾತ್ರ ಹೇಳ್ಕೊಡ್ತಾರೆ ಒಳ್ಳೇದು ಯಾವುದು ಹೇಳ್ಕೊಟ್ಟಿಲ್ಲ ಇವತ್ತಿಗೆ ಅಲ್ಲಿ ಎದುರುಗಡೆ ಕೂತಿರುವಂಥ ನಮ್ಮ ಗಣ್ಯರಿಗೂ ನಮಸ್ತೆ ಹೇಳ್ತಾ ಬಹಳ ಖುಷಿ ಅಂದರೆ ನನಗೆ ಸಿಕ್ಕಿದ ಇವತ್ತು ಇವ್ರನ್ನ ನಾವು ಮರೆಯೋಕ್ಕೆ ಆಗಲ್ಲ ಸೋ ದ ಕ್ರೇಜ್ ಫಾರ್ ಆರ್ ಸಿ ಬಿ ಹಿಯರ್ ನೋಡೋ ಸೊ ದಿಸ್ ಇಸ್ ಅ ನೆವರ್ ಎಂಡಿಂಗ್ ಒನ್ ಥಿಂಗ್ ಇವ್ರಿಗೆ ಇಂಗ್ಲೀಷ್ನಲ್ಲಿ ಹೇಳ್ಬಿಡ್ತೀನಿ ಒನ್ ಥಿಂಗ್ ಐ ವಾಂಟ್ ಯು ಟು ನೋ ಅಬೌಟ್ ಕರ್ನಾಟಕ ಓಕೆ ವೆದರ್ ಯು ಡೆಲಿವರ್ ಅವರ್ ನಾಟ್ ಒನ್ಸ್ ವಿ ಎಕ್ಸೆಪ್ಟ್ ಯು ವಿ ಆಲ್ವೇಸ್ ಲವ್ ಯು ದನ್ ಥಿಂಗ್ ಮಿಥುನ್ ಅವರಿಗೆ ನಾನು ಕಂಗ್ರಾಚ್ಯುಲೇಷನ್ಸ್ ಹೇಳಬೇಕು ಅವ್ರು ಹೇಳಿದ ಹಾಗೆ ಒಂದಂತೂ ಸತ್ಯ ಅವರು ಏನು ವೇದಿಕೆಯಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಅದು ಮಾತ್ರ ದೊಡ್ಡದಲ್ಲ ಪ್ರತಿಸ್ಸತಿ ಅವ್ರು ವೇದಿಕೆ ಹಾಕಿದಾಗಲೂ ತಾವೆಲ್ಲ ರೀ ತಿರು ಬಂದು ಸ ಸಪೋರ್ಟ್ ಮಾಡ್ತಿರಲ್ಲ ಅದಕ್ಕೆ ಖುಷಿ ಆಗುತ್ತೆ ಊರಿನ ಸಂಸ್ಕೃತಿ ಎಚ್ಚಿಡಿಯೋಕ್ಕೆ ಒಬ್ಬರ ಕೈಯಲ್ಲಿ ಮಾತ್ರ ಸಾಧ್ಯ ಇಲ್ಲ ಅದು ಅವ್ರು ಮಾಡಿದ್ದಾರೆ ನಿಮ್ಮೆಲ್ಲರ ಸಪೋರ್ಟ್ ಅವರಿಗಿದೆ ಥ್ಯಾಂಕ್ ಯು ಅಂತ ಹೇಳ್ತಾ ಕರೆದಿದ್ದಕ್ಕೆ ಥ್ಯಾಂಕ್ ಯು ಮಿಥಲ್ ಇಟ್ಸ್ ಅ ನಾನ್ ವೆ ಆನೆಸ್ಟ್ ಬಿ ಹ ಚೆನ್ನಾಗಿರಿ ನಗ್ನಂತರಿ ಥ್ಯಾಂಕ್ ಯು